ಇವರು ಪದೇ ಪದೇ ಮಾಡ್ತಕ್ಕಂಥವ್ರಿಗೆ ಏ- ಏನಾದ್ರು ನೀವು ಕ್ರಮ ತಗೊಳ್ಬೇಕಾಗುತ್ತೆ.
ಯತ್ನಾಳ್ ಕೂತ್ಕೊಳ್ಳಿ.
ಯತ್ನಾಳ್ ಅವ್ರಿಗೆ
ಸುಮ್ಮನೆ ಕೂತ್ಕೊಳ್ಳಿ ಮತ್ತೆ.
ನೀವು ಸುಮ್ಕೊಂಡ್ರಿ, ಮುಖ್ಯಮಂತ್ರಿಗಳು ಮಾತಾಡಕ್ಕೆ
ಯತ್ನಾಳ್ ಕೂತ್ಕೊಳ್ಳಿ, ನಿಮ್ಗೆ ಬೇಕಾದಷ್ಟು ಅವಕಾಶ ಕೊಟ್ಟಿದ್ದಾರೆ.
ಈಗ ಮಾನ್ಯ ಯತ್ನಾಳ್ ಪದೇ ಪದೇ ಈ ತರ ಎದ್ ನಿಂತ್ಕೊಂಡು ಅಡಚಣೆ ಮಾಡಿದ್ರೆ ನೀವು ಏನ ಏನಾದ್ರೂ ಒಂದು ಅವ್ರ ಮೇಲೆ ಆಕ್ಷನ್ ತಗೊಳ್ಬೇಕಾಗ್ತದೆ.
ಓಕೆ.
ಏನ್ ಭಾಷಣ ಮಾಡಕ್ಕೆ ಬಿಡ್ತಾ ಇಲ್ಲ ಅವರು.
ಯಾವ ರೀತಿ ಮಾತಾಡಿದ್ರೆ ಏನ್ ಮಾತಾಡ ಸೀನಿಯರ್ ಮೆಂಬರ್ಸ್ ಆಗಿ?
ಯತ್ನಾಳ್ ಅವರು ಕೇಂದ್ರದಲ್ಲಿ ಬೇರೆ
ಸೀರಿಯಸ್ನೆಸ್ ಏನಾದ್ರು ಬೇಕಲ್ಲ, ಇದು ನಾಟಕ ಕಂಪನಿ ಆಗ್ತದೆ ಇಲ್ಲಿ.
ಏನ್ರಿ ಹಿಂಗೆ? ನಿಮ್ಮ ನರೇಂದ್ರ ಮೋದಿ ಅವರು ಮಾತಾಡುವಾಗ ಯಾರು ಎದ್ದೇಳ್ತಾರ? ಪಾರ್ಲಿಮೆಂಟ್ ನಲ್ಲಿ ಎದ್ದೇಳ್ತಾರೇನ್ರಿ?
ಮೋದಿ ಅವ್ರು ಮಾತಾಡಿ ಕೆಟ್ಟ ಒಬ್ಬರು ಪ್ರಧಾನಮಂತ್ರಿ ಮಾತಾಡೋ
ಅವರು ಈ ಸಾರಿ ಲೋಕಸಭೆಯಲ್ಲಿ ಭಾಷಣ ಮಾಡಿದ್ದು, ರಾಜ್ಯಸಭೆಯಲ್ಲಿ ಭಾಷಣ ಮಾಡಿದ್ದು ಎರಡೂ
ಆಯ್ತು.
ಶಿಷ್ಟಾಚಾರ ಇದೆಯಾ?
ಪ್ರೆಸಿಡೆಂಟ್ ಅಡ್ರೆಸ್ ಮೇಲೆ ಭಾಷಣ ಮಾಡಿದ್ರು.
ನಾನಲ್ಲ.
ಬರೀ ರಾಜಕೀಯ ಭಾಷಣ.
ಯತ್ನಾಳ್ ಕೂತ್ಕೊಳ್ಳಿ ಅವ್ರೆ.
ಯಾರು ಎದ್ದೇಳಿದ್ರ? ಕೇಳಲಿಲ್ಲ. ನರೇಂದ್ರ ಮೋದಿಯವರು ಭಾಷಣ ಮಾಡಿದ್ರು, ಇಡೀ ಇಡೀ ಸದನ ಕೇಳ್ತು. ನೀವು ನನ್ನ ಭಾಷಣ ಕೇಳಕ್ಕೆ ತಯಾರಾಗಿಲ್ಲ, ಏನ್ ಮಾಡಕ್ಕಾಗತ್ತೆ? ಬೇಡ ಬೇಡ, ಕೇಳಬೇಡಿ. ನಾನು ಇವ್ರಿಗೆ ಹೇಳ್ತೀನಿ, ನಾನು ಇವ್ರಿಗೆ ಇಲ್ಲಿ ಜಾಸ್ತಿ ಜನ ಇದ್ದಾರೆ, ಇವ್ರಿಗೆ ಹೇಳ್ತೀನಿ ನಾನು. ಹಾ.
ಆಯ್ತು, ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಯಾಕೆ ಎದ್ದು ಮತ್ತೆ ಮಾತಾಡ್ದು ಏನ್ ಸಿಗ್ತಾ ಈಗ ನಿಮ್ಗಿಂದ? ನಿಮ್ಮ ಗೌರವ ಇದರದ್ದು ಹೋಗ್ತದೆ. ನೀವು ಕೂತ್ಕೊಳ್ಳಿ, ಈಗ ಮಾತು ಕೇಳಿ ಮತ್ತೆ ಮಾತಾಡಿ. ಇವರ ಗುಡ್ ಪಾರ್ಲಿಮೆಂಟ್ ಏನಾದ್ರು ಹಾಗೆ ಹೇಳಿದ್ದು.
ನಾಯಕರು
ಒಂದು ಉತ್ತಮವಾದ ಸಂಸದ ಪಟ ಆಗ್ಬೇಕು ನೀವು.
ಎಲ್ಲದಕ್ಕೂ ಅವರ
ಆಯ್ತು.
ಪಾಪ.
ಆಯ್ತಪ್ಪ, ಅವ್ರು ಸರ್, ನೀವು ಯಾಕೆ ಈ ರೀತಿ ಮಾಡ್ತೀರಿ?
ಬಿಜೆಪಿ ಅಧ್ಯಕ್ಷರು ವಿಜಯೇಂದ್ರ ಅವ್ರಿಗೆ, ಯತ್ನಾಳ್ ಅವ್ರಿಗೆ ಏನಾದ್ರು ಸ್ಥಾನ ಕೊಟ್ಬಿಟ್ರಪ್ಪ.
ನಂದಸ್ವಾಮಿ ಅವರೇ,
ಅಧ್ಯಕ್ಷರೇ, ಈಗ ಮಾನ್ಯ ಯತ್ನಾಳ್ ಪದೇ ಪದೇ ಈ ತರ ಎದ್ ನಿಂತ್ಕೊಂಡು ಅಡಚಣೆ ಮಾಡಿದ್ರೆ ನೀವು ಏನ ಏನಾದ್ರೂ ಒಂದು ಅವ್ರ ಮೇಲೆ ಆಕ್ಷನ್ ತಗೊಳ್ಬೇಕಾಗ್ತದೆ.
ಓಕೆ.
ಏನ್ ಭಾಷಣ ಮಾಡಕ್ಕೆ ಬಿಡ್ತಾ ಇಲ್ಲ ಅವರು.
ಓಕೆ.
ಅವ್ರ ಮೇಲೆ ತಗೊಳ್ಳಿ. ಮತ್ತೆ ನಮ್ಮ ಪಾರ್ಲಿಮೆಂಟ್ ಅಲ್ಲಿ ನೂರ ನಲವತ್ತಾರು ಜನರನ್ನ ಇವರು ಸಸ್ಪೆಂಡ್ ಮಾಡಿದ್ದಾರೆ.
ಓ ದಿನೇಶ್ ಗುಂಡೂರಾವ್ ಅವರೇ, ಆಕ್ಷನ್ ತಗೋರಿ, ಏನ್ ತಗೋತೀರಿ?
ಪಾರ್ಲಿಮೆಂಟ್ ಅಲ್ಲಿ ನೂರ ನಲವತ್ತಾರು ಜನ ಇ- ಇ- ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಏಕಾಏಕಿ ನೂರ ನಲವತ್ತಾರು ಸಂಸತ್ ಸದಸ್ಯರನ್ನ ಸಸ್ಪೆಂಡ್ ಮಾಡಿರ್ತಕ್ಕಂಥವ್ರು ನೀವು.
ಏನ್ ಪಾರ್ಲಿಮೆಂಟ್ ಹೇಳಿದ್ವ?
ಇವರು ಪದೇ ಪದೇ ಡಿಸ್ಟರ್ಬ್
ಆ ಯತ್ನಾಳ್ ಕೂತ್ಕೊಳ್ಳಿ.
ಏನಾದ್ರೂ ಮುಖ್ಯಮಂತ್ರಿಗೆ ಅಪಮಾನ ಮಾಡಿದೇವ?
ಮಾಡ್ತಕ್ಕಂಥವ್ರಿಗೆ ಏನ ಏನಾದ್ರು ನೀವು ಕ್ರಮ
ಅವ್ರು ಹೇಳಿದ್ದನ್ನ
ಓಕೆ.
ತಗೊಳ್ಬೇಕಾಗುತ್ತೆ.
ಹೇಳಿದ್ದೀವಿ.
ಯತ್ನಾಳ್ ಅವ್ರಿಗೆ
ಯತ್ನಾಳ್
ಸುಮ್ನೆ ಕೂತ್ಕೊಳ್ಳಿ ಮತ್ತೆ.
ನೀವು ಸುಮ್ಕೊಂಡ್ರಿ, ಮುಖ್ಯಮಂತ್ರಿಗಳು ಮಾತಾಡಕ್ಕೆ ಎದ್ದು ನಿಂದಿರಬಾರ್ದು
ಹ್ಮ್. ಏನ್ ಬರೀ ಬರೀ
ಯತ್ನಾಳ್ ಕೂತ್ಕೊಳ್ಳಿ,
ಸಚಿವರು.
ಮಾತಾಡೋದೇ ಆಗೋಗಿದೆ.
ನಿಮ್ಗೆ ಬೇಕಾದಷ್ಟು ಅವಕಾಶ
ಕುಂಡ್ರಿ.
ಅಲ್ಲ,
ಏ
ಕೊಟ್ಟಿದ್ದಾರೆ.
ಮುಖ್ಯಮಂತ್ರಿಗಳನ್ನ ಮಾತಾಡಕ್ಕೆ ಬಿಡೋದಿಲ್ಲ ನೀವು.
ಏನ್ರಿ ಇದು ಅಧ್ಯಕ್ಷರೇ?
ಬೇಲೂರ್
ಈ ಯತ್ನಾಳು ಯಡಿಯೂರಪ್ಪನವ್ರು ಒಂದ್ಸರಿ ಜಗಳ
ಇದಾರೆ ವಿರೋಧ ಪಕ್ಷದ ನಾಯಕರು
ಗೌಡ್ರೆ,
ಆಡಿದ್ರು, ನಾನೇ
ಮಾತಾಡ್ತಾರೆ,
ರಾಜೇಗೌಡ್ರು
ನಿಲ್ಸಿದ್ದೆ.
ಅವ್ರು ಹೇಳಿದ್ದಕ್ಕೆ ಉತ್ತರ ಕೊಡ್ತಾರೆ ನಮ್ಮ ಮಂತ್ರಿಗಳು.
ಇದೇ ತರನೇ ಮಾಡ್ತಾ ಇರ್ತಾರೆ ಇವರು.
ಒಂದೇ ಒಂದು ಸಬ್ಜೆಕ್ಟ್ ಕಂಪ್ಲೀಟ್ ಮಾಡಕ್
ಇದೇನ್ ಬಯಲಾಟ ಅಲ್ಲ,
ಅಲ್ಲಿ
ಬಿಡೋದಿಲ್ಲ ನೀವು.
ಮುಖ್ಯಮಂತ್ರಿಗಳು ಕೊಟ್ಟು.
ಮುಖ್ಯಮಂತ್ರಿ ಎದ್ದು ನಿಂತಿದ್ದಾರೆ. ರಾಜೇಗೌಡ್ರು ಮುಖ್ಯಮಂತ್ರಿ ಮಾತಾಡ್ತಿದ್ದಾರೆ, ನೀವು ಅಲ್ಲಿ ನಿಂತು ಮಾತಾಡ್ತೀರಿ.
ಮೂಲಕ ಭಾಷಣ ಮಾಡಿಸಿದ್ರಿ, ಅದೇ ಸಾಕು, ಅದೆಲ್ಲ ಸತ್ಯ ಹೇಳ್ಬಿಟ್ಟಿದ್ದೀರಿ ಅಂತ ಹೇಳ್ಬಿಟ್ರೆ ಉತ್ತರ ಉತ್ತರನೇ ಕೊಡಕ್ ಹೋಗಲ್ಲ.
ಸನ್ಮಾನ್ಯ ಅಧ್ಯಕ್ಷ ಯತ್ನಾಳ್ ಅವ್ರಿಗೆ.
ಇವ್ರು ಟೀಕೆ ಮಾಡೋದ್ರಿಂದ ನಾನು ಉತ್ತರ ಕೊಡ್ತಾ ಇದ್ದೀನಿ.